ನಿರೀಕ್ಷೆಗಳೇ ನೋವುಗಳು. ಇಂತಹ ನಿರೀಕ್ಷೆಯನ್ನು ಹೆಚ್ಚು ಮಾಡುವಂಥದ್ದು ಪ್ರೀತಿ. ಗಂಡ ಹೆಂಡತಿ, ತಂದೆ ತಾಯಿ, ಮಕ್ಕಳು, ನೆರೆಹೊರೆಯವರು, ಪ್ರೇಮಿಗಳು, ಸಂಬಂಧಿಕರು, ಇವರೆಲ್ಲರ ಮಧ್ಯೆ ಪ್ರೀತಿ ಇರುತ್ತೆ. ನಾವು ಯಾವಾಗ ಒಬ್ಬ ವ್ಯಕ್ತಿಯನ್ನು ಅತಿಯಾಗಿ ಪ್ರೀತಿ ಮಾಡ್ತೀವಿ, ನಮ್ಮ ಮೈಂಡ್ಸೆಟ್ಟು ನಿರೀಕ್ಷೆಗಳನ್ನು ಮಾಡೋದಕ್ಕೆ ಪ್ರಾರಂಭ ಆಗುತ್ತೆ. ಆಗ ನಾವು ಸ್ವಾರ್ಥಿಗಳಾಗ್ಬಿಡ್ತೀವಿ. ನಾವು ಪ್ರೀತಿ ಮಾಡೋ ಅಂಥ ವ್ಯಕ್ತಿ ನಮ್ಮ ಅನುಮತಿ ಇಲ್ಲದೆ ಯಾವುದೇ ಕೆಲಸ ಮಾಡಬಾರ್ದು, ನಮ್ಮ ಮಾರ್ಗದರ್ಶನದಲ್ಲೇ ನಡೀಬೇಕು, ನಮ್ಮ ಇಚ್ಛೆಯಂತೆ ಅವರು ಬದುಕಬೇಕು, ಅವರಿಗೆ ನಮ್ಮನ್ನು ಹೊರತುಪಡಿಸಿದ್ರೆ ಬೇರೆ ಯಾರು ಇಷ್ಟ ಆಗಬಾರ್ದು. ಹೀಗೆ ಒಂದಾದ ನಂತರ ಒಂದು ನಮ್ಮ ಭಾವನೆಗಳು ಹೆಚ್ಚುತ್ತಾ ಹೋಗುತ್ತವೆ. ಅದು ಹೇಗಾಗೋಗುತ್ತೆ ಅಂದರೆ, ನಾವು ಪ್ರೀತಿಸುವಂಥ ವ್ಯಕ್ತಿಗೆ ನಮ್ಮ ಪ್ರೀತಿ ಉಸಿರುಗಟ್ಟುತ್ತಾ ಹಾಗೆ ಆಗ್ಬಿಡುತ್ತೆ. ಇವರೆಲ್ಲೋ ನನ್ನ ಸ್ವಾತಂತ್ರ್ಯವನ್ನು ಕಿತ್ಕೋತಿದ್ದಾರಾ ಅನ್ನೋ ಭಾವನೆ ಅವರಲ್ಲಿ ಬಂದು ಬಿಡುತ್ತೆ. ಆಗ ತನ್ನಿಂದ ತಾನಾಗಿ ಸಂಬಂಧಗಳಲ್ಲಿ ಬಿರುಕು ಬಂದು ಬಿಡುತ್ತೆ. ಹಾಗಾಗಿ ಈ ಪ್ರೀತಿಯನ್ನು ನಾವು ಕರ್ತವ್ಯಕ್ಕೆ ಕನ್ವರ್ಟ್ ಮಾಡಿದಾಗ ಆಟೋಮೆಟಿಕ್ಕಾಗಿ ನಿರೀಕ್ಷೆಗಳು ಕಡಿಮೆ ಆಗಿಬಿಡುತ್ತವೆ. ಯಾವಾಗ ನಿರೀಕ್ಷೆಗಳು ಕಡಿಮೆ ಆಗುತ್ತೋ ಕರ್ತವ್ಯ ಪ್ರಜ್ಞೆ ಒಂದೇ ಉಳ್ಕೊಳ್ಳುತ್ತೆ. ಉದಾಹರಣೆಗೆ ಗಂಡನನ್ನು ಚೆನ್ನಾಗಿ ನೋಡ್ಕೋಬೇಕು, ತಂದೆ ತಾಯಿನ ನೋಡ್ಕೋಬೇಕು, ಮಕ್ಕಳ ಲಾಲನೆ ಪಾಲನೆ, ಇವೆಲ್ಲ ನಮಗೆ ಕರ್ತವ್ಯ ಆಗಿಬಿಡುತ್ತೆ. ಪ್ರತಿಯಾಗಿ ಏನನ್ನು ಬಯಸೋದಿಲ್ಲ. ನಾವು ಪ್ರೀತಿ ಕೊಡ್ತೀವಿ, ಬದಲಾಗಿ ಅವ್ರನ್ನ ಅವರು ನಮ್ಮನ್ನು ಪ್ರೀತಿಸಬೇಕು ಅನ್ನೋದು ಯಾವುದೇ ರೂಲ್ಸ್ ಇಲ್ಲ. ಆರಾಮಾಗಿರಲಿ ಅವರು ಅನ್ನೋ ಮನೋಭಾವನೆ ಬೆಳೀತಾ ಹೋಗುತ್ತೆ. ಆಗ ನಮಗೆ ಬೇಡ ಅಂದರೂ ಕೂಡ ಅವರು ನಮ್ಮನ್ನು ಬಿಟ್ಟು ಹೋಗೋದಕ್ಕೆ ರೆಡಿ ಇರೋಲ್ಲ. ಸಂಬಂಧಗಳು ಗಟ್ಟಿಯಾಗುತ್ತವೆ. ಯೋಚನೆ ಮಾಡಿ ನೋಡಿ, ನಮ್ಮ ಅತಿಯಾದ ಪ್ರೀತಿ, ಅತಿಯಾದ ನಿರೀಕ್ಷೆ ಇನ್ನೊಬ್ಬ ವ್ಯಕ್ತಿಯನ್ನು ದೂರ ಮಾಡುತ್ತೆ ಅನ್ನೋದಾದರೆ ಆ ಪ್ರೀತಿಯನ್ನು ಕರ್ತವ್ಯಕ್ಕೆ ಕನ್ವರ್ಟ್ ಮಾಡ್ಕೊಳ್ಳೋದು ಉತ್ತಮ ಅಲ್ವಾ? ಆಯ್ಕೆ ನಿಮ್ಮದು, ವಿಮರ್ಶೆ ಮಾತ್ರ ನನ್ನದು. ಯಾಕೆ ಅಂದರೆ ಭಾವನೆಗಳ ಹತೋಟಿ ಅಷ್ಟು ಸುಲಭ ಮಾತಲ್ಲ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.